Actually, I wanted to meet all of you. ನನಗೆ ನಿಮ್ಮೆಲ್ಲರಿಗೂ ಭೇಟಿ ಮಾಡಬೇಕಿತ್ತು ಅಂತ ತುಂಬಾ ಆಸೆ.
ಮೈಕ್
ಕಾರಣ ಏನಂದ್ರೆ, ಈ ಪ್ರೆಸ್ ಮೀಟ್ ಕರೆಯೋದಕ್ಕೆ ಕಾರಣ ಏನಂದ್ರೆ, I ನಾನೀಗ ಗೋಷ್ಠಿನ ಇವತ್ತು ಕರೆದಿದ್ದೀನಿ.
ಮೈಕ್ ಕೊಡ್ಬೇಕಲ್ಲ ಮೇಡಮ್, ಮೈಕ್ ಇಸ್ಕೊಳ್ಳಿ. ಒಂದು ನಿಮಿಷ. ಮೈಕ್.
ನನ್ನ ಇಲ್ಲಿ ತನಕ ನನ್ನ ಆ, ನನ್ನ ಕರಿಯರಲ್ಲಿ ನನಗೆ ಎಲ್ಲ ಆ, ನನ್ನ ಗುಡ್ ಟೈಮ್ಸಲ್ಲಿ, ಬ್ಯಾಡ್ ಟೈಮ್ಸಲ್ಲಿ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ. ಇದು ನನ್ನ ಜೀವನದಲ್ಲಿ ಒಂದು ಹೊಸ ಚಾಪ್ಟರ್ ಅಂತ ಸ್ಟಾರ್ಟ್ ಆಗ್ತದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. It is something big that I am trying to do. ಒಂದು ಏನು ಬೇರೆ ಒಂದು ಗೋಲ್ನ ಇಟ್ಕೊಂಡು ಜೀವನದಲ್ಲಿ ಆ, ಏನು ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನೀವೆಲ್ಲರೂ ನನ್ನ ಜೊತೆ ಇರಬೇಕು. And first of all, I wanted to start, ಅಂದರೆ ನಿಮ್ಗೆ ಇನ್ವೈಟ್ ಮಾಡೋದಾದ್ಮೇಲೆ ನಾನು ಆಚೆ ಹೋಗಿ ಎಲ್ಲರಿಗೂ ಇನ್ವೈಟ್ ಮಾಡ್ತೀನಿ. So this now I am going to give the invitations personally to all of you to come on second of May, same place, uh, Lalit Ashok ಕಾಲಿಂಗಾದಲ್ಲಿ. ನನ್ನ ಸಿನಿಮಾದು ಮೂರು ಸಿನಿಮಾ ನಾವು ಒಟ್ಟಿಗೆ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಇದು ಫಸ್ಟ್ ಟೈಮ್ ಏನೋ ಒಂದು ಬೇರೆ ತರ ಲಾಂಚ್ನ, ಅಂದ್ರೆ ಮಾಮೂಲಿ ಎಲ್ಲ ಬಂದು ನಾರ್ಮಲ್ ಲಾಂಚಿಂಗ್ ಇರುತ್ತೆ, ಇದು ಒಂದು ಬೇರೆ ತರ ಒಂದು ಆ, ಸ್ವಲ್ಪ ಡಿಫ್ರೆಂಟ್ ಆಗಿ, ಸ್ವಲ್ಪ ಸ್ಪೆಷಲ್ ಆಗಿ I am trying to do. So ಈ ಇದ್ರಗೋಸ್ಕರ I want to invite all of you. That's the reason I call the press. So I <laughs> ಜಾಸ್ತಿ ಏನೂ ಸೀರಿಯಸ್ ಏನೂ ಇಲ್ಲ, don't worry. Thank you, sir. Please don't miss.
Okay okay ಆಯ್ತು, ಕ್ಯಾಮ್ರಾ ಎಲ್ಲ ಆನ್ ಆಗಿದೆ.
So ಇವತ್ತು ಪ್ರೆಸ್ ಮೀಟ್ ಕರೆಯೋಕೆ ಕಾರಣ ಏನಂದರೆ, ನಾನು I wanted to invite everybody personally, invite ಮಾಡಬೇಕು ಅಂತ ಆಸೆ ಇತ್ತು. ಸೊ ಹಾಗಾಗಿ ಪತ್ರಿಕೆ ಗೋಷ್ಠಿನ ನಾವು ಮಾಡ್ತಾ ಇದ್ದೀವಿ. ಸೊ ಈಗ ಮೂರು ಸಿನಿಮಾ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಎರಡನೇ ತಾರೀಖು, ಎರಡನೇ ಮೇ. ಸೊ ಹಾಗಾಗಿ I wanted to give the invitations to everybody personally.
ಮೂರು ಸಿನಿಮಾ ಏನು ತಯಾರಿ ಮಾಡ್ತಾ ಇದ್ದಾರೆ?
Almost ಒಂದು ಒಂದೂವರೆ ವರ್ಷದಿಂದ ನಾವು ಪ್ರೀ ಪ್ರೊಡಕ್ಷನ್ನಲ್ಲಿದ್ವಿ. So finally we are starting our three films, Utaahi, Bhoo and Black versus White. First Utaahi on floor ಹೋಗ್ತಾ ಇದೆ ಆ್ಯಂಡ್ ಸೈಮಲ್ಟೇನಿಯಸ್ಲಿ ಮೂರು ಸಿನಿಮಾನು ಚಿತ್ರೀಕರಣ ಎಲ್ಲ ನಡೀತಾ ಇರುತ್ತೆ. ಸೊ ಅಷ್ಟೇ.
ಈ ಮೂರು ಚಿತ್ರದಲ್ಲಿ ನೀವು ಆ್ಯಕ್ಟ್ ಮಾಡ್ತಾ ಇದ್ದೀರಾ?
ನಾನು ಎರಡು ಚಿತ್ರದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. I am acting in Utaahi and Black versus White. Utaahi is a love story and ತುಂಬ ವರ್ಷ ಆದಮೇಲೆ ನಾನು ಒಂದು ಒಳ್ಳೆ ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. And Black versus White is a court room social drama ಅಂತ ಹೇಳೋಕೆ ಇಷ್ಟಪಡ್ತೀನಿ. So it's a very unique kind of a subject, Black versus White.
Unheard, unseen, very realistic, very very close to a true story ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಆ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ? Black white.
ಆ ಸಿನಿಮಾದಲ್ಲಿ ನನ್ನ ಪಾತ್ರ ವೈಜಂತಿ, ನನ್ನ ಪಾತ್ರದ ಹೆಸರು ಅಷ್ಟೇ ಸದ್ಯಕ್ಕೆ.
ಡೈರೆಕ್ಷನ್ ಇದೆ.
ಈ ಮೂರು ಚಿತ್ರ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಜೆ ಡಿ ಚಕ್ರವರ್ತಿ ಅವರು. ಸಿನಿಮಾಟೋಗ್ರಫಿ ಇರೋದು Harsh Raj Shroff. Then music director first time ಕನ್ನಡದಲ್ಲಿ ಅಮರ್ ಮೊಹಿಲೆ ಅವರ ಮ್ಯೂಸಿಕ್ ನಿರ್ದೇಶನ ಮಾಡ್ತಾ ಇದ್ದಾರೆ.
ಲೊಕೇಶನ್ ಏನು ಪ್ಲಾನ್ ಮಾಡಿದ್ರು?
ಮತ್ತು ಉತಾಹಿದಲ್ಲಿ we are introducing like some fifty new actors from theatre ಎಲ್ಲ. ಬ್ಲ್ಯಾಕ್ ವರ್ಸಸ್ ವೈಟಲ್ಲಿ ನಾವು ನಾಲ್ಕು ಜನ ನ್ಯೂ ಕಮರ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ದೀಪಕ್, ಸುಜಯ್, ಅಮೂಲ್ಯ ಆ್ಯಂಡ್ ಸಿತಾರಾ. ಭೂ ಅಲ್ಲಿ ಕೂಡ we are introducing Sitara and couple of other newcomers.
Okay, ಭೂ cinema
Black versus white Shankar ಮಾಡ್ತಾರೆ ಅಂತ ಏನೋ ಕೇಳಿ ಬಂದಿತ್ತು.
No, see, Shankar is a part of our team and he is always there with us ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಭೂ ಸಿನಿಮಾದ ಬಗ್ಗೆ ಹೇಳಿದರೆ ಅದು ಯಾವ ಥರ ಕತೆ?
ಭೂ ಇಸ್ ಭೂ ಹಾರರ್. <laughs> ನಾನು ಅದ್ರಲ್ಲಿ ಆ್ಯಕ್ಟ್ ಮಾಡ್ತಾ ಇಲ್ಲ, but I would love to do a horror. Is one more horror that I do, Kashmora. ನೀವು ನಿಮ್ಮ ಇನ್ವಿಟೇಷನಲ್ಲಿ ಇದೆ one page of Kashmora that I am going to act in.
ಯಾವಾಗಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ?
Shooting May first ವೀಕಿಂದ start ಆಗ್ತಾ ಇದೆ. ಮೇ ಸೆಕೆಂಡ್ ಲಾಂಚ್ ಇದೆ ಆ್ಯಂಡ್ ಹತ್ತನೇ ತಾರೀಕಿಂದ ಶೂಟಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಫಸ್ಟ್ ಯಾವುದು?
ಲೊಕೇಶನ್ ಏನು?
ಫಸ್ಟ್ ಉತಾಹಿ. ಲೊಕೇಶನ್ಸ್ ಎಲ್ಲ ಬ್ಯಾಂಗ್ಳೂರ್, ಮುಂಬೈ, ಮ್ಯಾಂಗ್ಳೂರ್, ಮೂರು ಜಾಗ ಬರುತ್ತೆ.
ಗೊತ್ತಾಗಿ ಮಲ್ಟಿ ಲ್ಯಾಂಗ್ವೇಜ್ ಇಲ್ಲ.
Utahi is a multi language, all South Indian languages it's Utahi.
Okay, next black black versus white Kannada ಒಂದೇನಾ ಅಥವಾ ಎಲ್ಲ language?
That is only Kannada, only Kannada. Bhoo is again a multilingual.
Artist changes ಆಗ್ತದ? Same artist ಎಲ್ಲ ಲ್ಯಾಂಗ್ವೇಜಲ್ಲಿ ಇರ್ತಾರೆ?
Same ಅಂದರೆ yeah, they will be there some Marathi actors acting, lot of ನಮ್ಮ ಲೋಕಲ್ ಆ್ಯಕ್ಟರ್ಸ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸೊ ಬಿಗ್ ಸ್ಟಾರ್ ಕಾಸ್ಟ್, ತುಂಬ ಜನ ಇದ್ದಾರೆ. ರವಿಶಂಕರ್ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಬ್ಲ್ಯಾಕ್ ವರ್ಸಸ್ ವೈಟಲ್ಲಿ.
ಯಾವಾಗ ಸ್ಟಾರ್ಟ್ ಆಗ್ಬೋದು?
ಎಲ್ಲ ಒಟ್ಟಿಗೆ ಸ್ಟಾರ್ಟ್ ಆಗ್ತಾ ಇದೆ Tenth of May.
ಯಾವಾಗ ಸ್ಟಾರ್ಟ್ ಆಗುತ್ತೆ?
Okay, ಸಾಕಾ?
ಸಾಕು.
Okay, cool, thank you.